ಆತ್ಮೀಯ ವೀಕ್ಷಕರೇ ನಮಸ್ತೆ. ಚುನಾವಣಾ ವಿಶೇಷ ಚುನಾವಣಾ ಕುರುಕ್ಷೇತ್ರ ಎಪಿಸೋಡ್ಗೆ ಸ್ವಾಗತ. ನಾನು ದುರ್ಗಾ ಕುಮಾರ್ ನಾಯರ್ಕೆರೆ. ಈಗಾಗಲೇ ಲೋಕಸಭಾ ಚುನಾವಣೆಯ ಕಾವು ಮೇರೆ ಮೀರಿದೆ. ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿ ಈಗಾಗಲೇ ಪ್ರಚಾರ ಕಾರ್ಯವನ್ನು ಕೂಡ ತೊಡಗಿಕೊಂಡಿದ್ದಾರೆ. ಈ ಹಂತದಲ್ಲಿ ಚುನಾವಣೆಯ ಒಂದಷ್ಟು ವಿಶೇಷತೆಗಳನ್ನು ವೀಕ್ಷಕರ ಮುಂದಿಡುವ ಪ್ರಯತ್ನ ಅದು ಚುನಾವಣಾ ಕುರುಕ್ಷೇತ್ರ. ಕಳೆದ ಎರಡು ಎಪಿಸೋಡ್ಗಳಲ್ಲಿ ನಾವು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಅದಕ್ಕಿಂತ ಮೊದಲಿದ್ದ ಮಂಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಈ ಕ್ಷೇತ್ರದ ಇತಿಹಾಸವನ್ನು, ಒಂದಷ್ಟು ವಿಶೇಷತೆಗಳನ್ನು ನಾವು ತಿಳಿಸಿದ್ವಿ. ಇದೀಗ ಈ ಎಪಿಸೋಡ್ನಲ್ಲಿ ನಾವು ಹೇಳುವಂಥದ್ದು ಈ ಒಂದು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾವಿದ್ದೇವೆ. ನಮ್ಮದು sullia ವಿಧಾನಸಭಾ ಕ್ಷೇತ್ರ. ಈ sullia ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಲೋಕಸಭಾ ಒಂದು ಕ್ಷೇತ್ರಗಳು ಗಡಿಗಳಾಗಿ ಆವರಿಸಿಕೊಂಡಿವೆ. ಒಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಮತ್ತೊಂದು ಕಾಸರಗೋಡು ಲೋಕಸಭಾ ಕ್ಷೇತ್ರ, ಮತ್ತೊಂದು ಹಾಸನ ಲೋಕಸಭಾ ಕ್ಷೇತ್ರ. ಈ ಮೂರು ಕ್ಷೇತ್ರಗಳ ಪೈಕಿ ಎರಡು ಲೋಕಸಭಾ ಕ್ಷೇತ್ರಗಳು ಈ sullia ವಿಧಾನಸಭಾ ಕ್ಷೇತ್ರದೊಂದಿಗೆ ತನ್ನ ನಂಟನ್ನು ಬೆಳೆಸಿಕೊಂಡು ಬಂದಿದೆ, ಉಳಿಸಿಕೊಂಡು ಬಂದಿದೆ. ಯಾಕಂತಂದರೆ ಈ ಗಡಿ ಗ್ರಾಮಗಳು ಅವರು ಭೌಗೋಳಿಕವಾಗಿ ಅಥವಾ ಆಡಳಿತಾತ್ಮಕವಾಗಿ ಮೈಸೂರು, ಕೊಡಗು ಅಥವಾ ಕಾಸರಗೋಡಿಗೆ ಸೇರಿಕೊಂಡಿದ್ದರೂ ಕೂಡ ಭಾವನಾತ್ಮಕವಾಗಿ ಈ ಗಡಿ ಗ್ರಾಮಗಳ ಜನರು ಭಾವನಾತ್ಮಕವಾಗಿ ಅದೇ ರೀತಿಯಲ್ಲಿ ವ್ಯವಹಾರದ ದೃಷ್ಟಿಯಿಂದ, ಬದುಕಿನ ದೃಷ್ಟಿಯಿಂದ ಅವರು ಸುಳ್ಯದೊಂದಿಗೆ ಒಡನಾಟವನ್ನು ಇಟ್ಟುಕೊಂಡಿದ್ದಾರೆ. ಆ ಕಾರಣಕ್ಕೆ ಈ ಕ್ಷೇತ್ರಗಳ ಒಂದು ಮಾಹಿತಿ ಕೂಡ ನಮ್ಮ ವೀಕ್ಷಕರಿಗೆ ಬಹಳ ಮುಖ್ಯ ಅಂತ ನಾವು ಭಾವಿಸಿದ್ದೇವೆ. ಅದರ ಜೊತೆಗೆ suddibidugade ಪತ್ರಿಕೆಯ ಓದುಗರಾಗಿ ಮತ್ತು ಸುದ್ದಿ ಚಾನೆಲ್ನ ವೀಕ್ಷಕರಾಗಿ ಈ ಒಂದು ಲೋಕಸಭಾ ಕ್ಷೇತ್ರದ ಗಡಿವ್ಯಾಪ್ತಿಯ ಜನರು ಕೂಡ ಇರೋದ್ರಿಂದ ಮತ್ತು ಸುದ್ದಿಯ ವ್ಯಾಪ್ತಿಗೆ ಈ ಗ್ರಾಮಗಳು ಕೂಡ ಸೇರೋದ್ರಿಂದ ಈ ಕ್ಷೇತ್ರಗಳ ಮಾಹಿತಿಯನ್ನು ಕೂಡ ನಾವು ವೀಕ್ಷಕರ ಮುಂದೆ ಇಡ್ತಾ ಇದ್ದೇವೆ. ಆತ್ಮೀಯ ವೀಕ್ಷಕರೇ, ಈ sullia ವಿಧಾನಸಭಾ ಕ್ಷೇತ್ರದ ಗಡಿ ಗ್ರಾಮಗಳು, ಕೊಡಗಿನ ಗಡಿ ಗ್ರಾಮಗಳು ಯಾವುದು ಅಂತಂದರೆ ಒಂದು ಕೊಡಗು ಸಂಪಾಜೆ, ಮತ್ತೊಂದು ಚೆಂಬು, ಮತ್ತೊಂದು ಪೆರಾಜೆ. ಈ ಮೂರು ಗ್ರಾಮಗಳು ಕೂಡ ಈ ಹಿಂದೆ ಇದು ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿತ್ತು 2009ಕ್ಕಿಂತ ಮೊದಲು. ಆ ಬಳಿಕ ಡಿಲಿಮಿಟೇಷನ್ ಬಳಿಕ ಇದು ವಿಧಾನಸಭಾ ಕ್ಷೇತ್ರ ಯಾವುದು ಅಂತಂದರೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಈ ಮೂರು ಗ್ರಾಮಗಳು ಒಳಪಡ್ತವೆ. ಇನ್ನು 2009ಕ್ಕಿಂತ ಮೊದಲು ಈ ಕೊಡಗು ಪೂರ್ತಿ ಈ ಮೂರು ವಿಧಾನಸಭಾ ಕ್ಷೇತ್ರಗಳು ಕೂಡ ಅದು ಮಂಗಳೂರು ಲೋಕಸಭಾ ಕ್ಷೇತ್ರ ಆಗ ಇತ್ತು. ಆ ಬಳಿಕ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಆಯಿತು 2009ರ ಬಳಿಕ. ಈ 2009ರ ಮೊದಲು ಈ ಮೂರು ವಿಧಾನಸಭಾ ಕ್ಷೇತ್ರಗಳು ಇದು ಮಂಗಳೂರು ಲೋಕಸಭಾ ಕ್ಷೇತ್ರದ ಭಾಗ ಆಗಿತ್ತು. 2009ರ ಬಳಿಕ ಈ ಒಂದು ಈ ಕೊಡಗು ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಗಳು ಅದು ಮೈಸೂರು ಲೋಕಸಭಾ ಕ್ಷೇತ್ರದೊಂದಿಗೆ ಅದು ಸೇರ್ತದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಎನ್ನುವ ಹೆಸರಿನೊಂದಿಗೆ ಕರೆಯಲ್ಪಡ್ತದೆ. ವೀಕ್ಷಕರೇ, ಈ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಹಾಗೆ 8 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ.
ಮಡಿಕೇರಿ, ವಿರಾಜಪೇಟೆ ಸಹಿತ. ಇನ್ನು ಈ ಕ್ಷೇತ್ರದ ಇತಿಹಾಸವನ್ನು ಗಮನಿಸುವುದಾದರೆ ಈ 1952ರಲ್ಲಿ, ಅಂದರೆ 1952ರಿಂದ ಇದುವರೆಗೆ ಇಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಎರಡೂ ಕೂಡ ಸಮಾನವಾಗಿ ಪ್ರತಿನಿಧಿತ್ವವನ್ನು ಹೊಂದಿರುವಂಥ ಒಂದು ಕ್ಷೇತ್ರ ಇದು. 1958ರಲ್ಲಿ ಇಲ್ಲಿ ಕಿಸಾನ್ ಮಜ್ದೂರ್ ಪ್ರಜಾ ಪಾರ್ಟಿಯ MS Gurupadaswamy ಇವರು ಪ್ರತಿನಿಧಿಯಾಗಿದ್ದರು, ಸಂಸತ್ತನ್ನು ಪ್ರವೇಶ ಮಾಡಿದರು. ಇನ್ನು 1957 ಮತ್ತು 1962ರಲ್ಲಿ ಕಾಂಗ್ರೆಸ್ ಪಕ್ಷದ ಎಂ ಶಂಕರಯ್ಯ ಇವರು ಸಂಸತ್ತನ್ನು ಪ್ರವೇಶ ಮಾಡಿದರು. 1967, 1971 ಮತ್ತು 1977ರ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ತುಳಸಿದಾಸ ದಾಸಪ್ಪ ಹಾಗೂ SM Siddaiah ಇವರು ಬೇರೆ ಬೇರೆ ಅವಧಿಗಳಲ್ಲಿ ಇವರು ಕಾಂಗ್ರೆಸ್ ಪಕ್ಷದ ನಾಯಕರು, ಇವರು ಸಂಸತ್ತನ್ನು ಪ್ರವೇಶ ಮಾಡಿದರು. 1980ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಂ ರಾಜಶೇಖರ ಮೂರ್ತಿಯವರು ಈ ಕ್ಷೇತ್ರವನ್ನು ಪ್ರತಿನಿಧಿಸಿ ಸಂಸತ್ತಿಗೆ ಆಯ್ಕೆಗೊಂಡಿದ್ದರು. ಇನ್ನು 1984 ಮತ್ತು 1981ರಲ್ಲಿ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್, ಅಂದರೆ ಮೈಸೂರಿನ ರಾಜರಾಗಿರುವಂಥ ಶ್ರೀಕಂಠದತ್ತ ನರಸಿಂಹರಾಜ್ ಒಡೆಯರ್ ಅವರು ಕಾಂಗ್ರೆಸ್ ಪಕ್ಷದಿಂದ ಗೆಲುವು ಸಾಧಿಸಿ ಸಂಸತ್ತನ್ನು ಪ್ರವೇಶ ಮಾಡಿದರು. 1991ರಲ್ಲಿ ಈ ಕ್ಷೇತ್ರ ಕಾಂಗ್ರೆಸ್ ಪಾಲಿಯಲ್ಲಿ ಮತ್ತೆ ಇತ್ತು. ಆದರೆ ಚಂದ್ರಪ್ರಭಾ ಅರಸ್ ಅವರು ಇಲ್ಲಿ ಪ್ರತಿನಿಧಿಯಾಗಿ ಸಂಸತ್ತನ್ನು ಪ್ರವೇಶ ಮಾಡಿದರು. ಇನ್ನು 1996ರಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಶ್ರೀಕಂಠದತ್ತ ನರಸಿಂಹರಾಜ್ ಒಡೆಯರ್ ಅವರೇ ಈ ಕ್ಷೇತ್ರದ ಪ್ರತಿನಿಧಿಯಾಗ್ತಾರೆ. 1998ರ ವೇಳೆಗೆ ಈ ಕ್ಷೇತ್ರ BJP ಕಡೆ ವಾಲತ್ತೆ, ರಾಜಕೀಯವಾದ ಪಲ್ಲಟ ಈ ಕ್ಷೇತ್ರದಲ್ಲೂ ಕೂಡ ಸಂಭವಿಸುತ್ತೆ. CH Vijayashankar ಅವರು ಕಾಂಗ್ರೆಸ್ ನಾಯಕ, ಕ್ಷಮಿಸಿ BJP ನಾಯಕರು, ಅವರು ಗೆದ್ದು ಸಂಸತ್ತನ್ನು ಪ್ರವೇಶ ಮಾಡ್ತಾರೆ. ಇನ್ನು 1999ರಲ್ಲಿ ಮತ್ತೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರೇ ಇಲ್ಲಿ ಗೆಲುವನ್ನು ಸಾಧಿಸಿ ಅವರು ಸಂಸತ್ತನ್ನು ಪ್ರವೇಶ ಮಾಡ್ತಾರೆ. 1904ರಲ್ಲಿ ಮತ್ತೆ CH Vijayashankar ಅವರು BJP ನಾಯಕರು, ಅವರು ಗೆಲುವು ಸಾಧಿಸಿ ಸಂಸತ್ತನ್ನು ಪ್ರವೇಶ ಮಾಡ್ತಾರೆ. 2009ರಲ್ಲಿ ನಡೆದಂತಹ ಮಹಾಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ H Vishwanath ರವರು ಕಾಂಗ್ರೆಸ್ ನಾಯಕರು ಮತ್ತು ಈ ಹಿಂದೆ ರಾಜ್ಯ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಕೂಡ ಕೆಲಸವನ್ನು ನಿರ್ವಹಿಸಿದ, ಪ್ರಾಥಮಿಕ ಶಾಲಾ ಶಿಕ್ಷಣ ಸಚಿವರಾಗಿ ಕೆಲಸವನ್ನು ಮಾಡಿದ H Vishwanath ಅವರು ಈ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿ ಸಂಸತ್ತನ್ನು ಪ್ರವೇಶ ಮಾಡ್ತಾರೆ. ಆ ಬಳಿಕ ಅವರು BJಪಿಯನ್ನು ಸೇರ್ತಾರೆ. ಅದಕ್ಕಿಂತ ಮೊದಲು JDS ಅನ್ನು ಕೂಡ ಸೇರಿದ ಇತಿಹಾಸ ಇದೆ. ಹೀಗೆ ಅವರ ರಾಜಕೀಯ ಬದುಕು ಬೇರೆ ಬೇರೆ ಪಕ್ಷಗಳಲ್ಲಿ ಅದು ಸ್ಥಿತ್ಯಂತರಗೊಳ್ಳುತ್ತೆ. ಈಗ ಅವರು BJಪಿಯಲ್ಲಿದ್ದರೂ ಕೂಡ ಸಕ್ರಿಯ ರಾಜಕಾರಣದಲ್ಲಿ ಅಷ್ಟಾಗಿ ತೊಡಗಿಕೊಳ್ಳಿಲ್ಲ ಎನ್ನುವುದನ್ನು ಕೂಡ ನಾವು ಗಮನಿಸಬೇಕಾಗಿದೆ.
BJPಯನ್ನು ಟೀಕಿಸುವುದರಲ್ಲೂ ಕೂಡ ಅವರು ಮುಂಚೂಣಿಯಲ್ಲಿದ್ದಾರೆ. 2014ರಲ್ಲಿ ಈ ಕ್ಷೇತ್ರದಲ್ಲಿ ಯುವ ಮುಖ BJಪಿಯಿಂದ ಸ್ಪರ್ಧೆಯನ್ನು ಮಾಡಿ ಗೆಲುವನ್ನು ಸಾಧಿಸ್ತಾರೆ. ಅದು ಪತ್ರಕರ್ತರ ಮತ್ತು ಅಂಕಣಕಾರರಾಗಿದ್ದಂತಹ ಪ್ರತಾಪ್ ಸಿಂಹ ಅವರು. ಅವರು 2014 ಮತ್ತು 2019ರಲ್ಲಿ ಈ ಭಾಗದಲ್ಲಿ ಲೋಕಸಭಾ ಸದಸ್ಯರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಈ ಬಾರಿ ಅವರಿಗೆ ಅವರ ಟಿಕೆಟ್ ನಿರೀಕ್ಷೆ ಇತ್ತು. ಆದರೆ ಈ ಬಾರಿ ಆ ಟಿಕೆಟ್ ಅವರ ಕೈ ತಪ್ಪತ್ತೆ. ಯದುವೀರ ರಾಜ ಒಡೆಯರ್ ಅವರು ಏನು ಮೈಸೂರಿನ ಈ ಶ್ರೀಕಂಠದತ್ತ ನರಸಿಂಹರಾಜ್ ಒಡೆಯರ್ ಅವರ ಸಹೋದರಿ ಪುತ್ರರಾಗಿರುವಂಥ ಯದುವೀರ್ ಅವರು ಮೈಸೂರು ಸಂಸ್ಥಾನದ ರಾಜರಾಗಿ ಅವರು ಕರ್ತವ್ಯವನ್ನು ಅಂದರೆ ಸೇವೆಯನ್ನು ಸಲ್ಲಿಸ್ತಾ ಇರುವಂಥವರು, ಉತ್ತರಾಧಿಕಾರವನ್ನು ಪಡೆದಿರುವಂಥವರು. ಅವರು ಈಗ ಕಾಂಗ್ರೆಸ್ಸಿಂದಲ್ಲ, ಅವರು BJಪಿಯಿಂದ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ ಎನ್ನುವುದು ಈ ಬಾರಿಯ ವಿಶೇಷತೆ. ಜೊತೆಗೆ ಕಾಂಗ್ರೆಸ್ ಪಕ್ಷದಿಂದ ಎಂ ಲಕ್ಷ್ಮಣ್ ಅವರು ಈ ಬಾರಿ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಈ ಕ್ಷೇತ್ರದ ಒಂದಷ್ಟು 2-3 ಚುನಾವಣೆಗಳ ಇತಿಹಾಸವನ್ನು, ಮತದಾನ ಪ್ರಮಾಣವನ್ನು, ಮತಗಳಿಕೆ ಪ್ರಮಾಣವನ್ನು ನೋಡುವುದಾದರೆ 2009ರಲ್ಲಿ ಇಲ್ಲಿ ಎಚ್ ವಿಶ್ವನಾಥ್ ಗೆದ್ದಿರುವಂಥದ್ದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಿಂದ. ಅವರು ಆಗ 3,54,810 ಮತಗಳನ್ನು ಪಡೆದು 36.43% ಮತಗಳನ್ನು ಪಡೀತಾರೆ. BJಪಿಯಿಂದ CH Vijayashankar ಅವರು ಸ್ಪರ್ಧೆಯನ್ನು ನಡೆಸಿದರು. ಈ ಹಿಂದೆ ಸಂಸದರಾಗಿ ಕೆಲಸವನ್ನು ನಿರ್ವಹಿಸಿದವರು. ಅವರು 3,47,119 ಮತಗಳನ್ನು ಪಡೀತಾರೆ. 35.64% ವೋಟ್ ಶೇರನ್ನು ಪಡೀತಾರೆ. JDSನಿಂದ ಆಗ BA Jivijaya ಅವರು ನಮ್ಮ ಈ ಮಂಗಳೂರು ಲೋಕಸಭಾ ಕ್ಷೇತ್ರದಿಂದ ಕೂಡ ಸ್ಪರ್ಧೆಯನ್ನು ಹಿಂದೆ ನಡೆಸಿದವರು. BA Jivijaya ಅವರು 2,16,283 ಮತಗಳನ್ನು ಪಡೀತಾರೆ. ಮೂರನೇ ಸ್ಥಾನದಲ್ಲಿರ್ತಾರೆ. 22.21% ಮತ ಪ್ರಮಾಣ ಅವರದಾಗಿರ್ತದೆ. 7,691 ಮತಗಳಿಂದ ಎಚ್ ವಿಶ್ವನಾಥ್ ಅವರು 2009ರಲ್ಲಿ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಇನ್ನು 2014ರ ಭಾರತೀಯ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಇಲ್ಲಿ ಈಗಾಗಲೇ ಉಲ್ಲೇಖಿಸಿದಾಗೆ BJಪಿಯಿಂದ ಸ್ಪರ್ಧಿಸಿದ ಯುವ ಮುಖ ಪ್ರತಾಪ್ ಸಿಂಹ ಅವರು ಗೆಲುವನ್ನು ಸಾಧಿಸ್ತಾರೆ. ಅವರು ಪಡೆದ ಮತಗಳು 5,03,908 ಮತಗಳು, 43.45% ಮತಗಳನ್ನು ಪ್ರತಾಪ್ ಸಿಂಹ ಪಡೆಯುತ್ತಾರೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಂದ ಸ್ಪರ್ಧಿಸಿದಂಥ ಮಾಜಿ ಸಂಸದರು ಆದ ಅಡಗೂರು ಎಚ್ ವಿಶ್ವನಾಥ್ ಅವರು 4,72,300 ಮತಗಳನ್ನು ಪಡೀತಾರೆ. 40.72% ವೋಟ್ ಶೇರನ್ನು ಅವರು ಪಡೀತಾರೆ. JDSನಿಂದ ಚಂದ್ರಶೇಖರ ಇವರು ಸ್ಪರ್ಧೆಯನ್ನು ನಡೆಸಿದರು. 1,38,587 ಮತಗಳನ್ನು ಅವರು ಪಡೆದರು. 31,608 ಮತಗಳಿಂದ ಪ್ರತಾಪ್ ಸಿಂಹ ಅವರು ಈ ಕ್ಷೇತ್ರದಲ್ಲಿ ಚೊಚ್ಚಲ ಸ್ಪರ್ಧೆಯಲ್ಲಿ ಗೆಲುವನ್ನು ಸಾಧಿಸಿ ಚೊಚ್ಚಲ ಬಾರಿಗೆ ಸಂಸತ್ತನ್ನು ಪ್ರವೇಶ ಮಾಡ್ತಾರೆ. ಇನ್ನು ಕಳೆದ ಬಾರಿಯ ಚುನಾವಣಾ ಕಣ 2019ರಲ್ಲಿ ನಡೆದಿರುವಂಥದ್ದು. ಮತ್ತೆ ಪ್ರತಾಪ್ ಸಿಂಹ ಅವರು ಎರಡನೆಯ ಯತ್ನದಲ್ಲೂ ಕೂಡ ಯಶಸ್ಸನ್ನು ಪಡೀತಾರೆ. BJಪಿಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ 52.27% ವೋಟ್ ಶೇರನ್ನು ಪಡೆದುಕೊಂಡು, ಅಂದರೆ 6,88,974 ಮತಗಳನ್ನು ಅವರು ಪಡೀತಾರೆ.
ಕಾಂಗ್ರೆಸ್ನಿಂದ ಅಂದರೆ CH Vijayashankar ಅವರು ಸ್ಪರ್ಧೆಯನ್ನು ಮಾಡ್ತಾರೆ. ಈ ಹಿಂದೆ BJPಯಿಂದ ಸ್ಪರ್ಧಿಸಿ ಅಲ್ಲಿ MP ಆಗಿದ್ದ CH Vijayashankar ಅವರು ನಂತರ ರಾಜಕೀಯ ಬೆಳವಣಿಗೆಯಲ್ಲಿ ಅವರು ಕಾಂಗ್ರೆಸ್ಸನ್ನು ಸೇರ್ತಾರೆ. ಆ ಕಾಂಗ್ರೆಸ್ಸನ್ನು ಸೇರಿ ಸ್ಪರ್ಧೆಯನ್ನು ಮಾಡಿ 5,50,327 ಮತಗಳನ್ನು ಅವರು ಪಡೀತಾರೆ. 41% ಮತವನ್ನು ಅವರು ಪಡೀತಾರೆ. ಇದು ಒಟ್ಟು 1,38,647 ಮತಗಳ ಅಂತರದಲ್ಲಿ ಪ್ರತಾಪ್ ಸಿಂಹ ಎರಡನೇ ಬಾರಿಗೆ ಸಂಸತ್ತನ್ನು ಪ್ರವೇಶ ಮಾಡ್ತಾರೆ. ವೀಕ್ಷಕರೇ, ಇದು ಒಂದು ಗಡಿ ಲೋಕಸಭಾ ಕ್ಷೇತ್ರವಾಗಿರುವಂತಹ ಮೈಸೂರು ಕೊಡಗು ಒಂದು ಲೋಕಸಭಾ ಕ್ಷೇತ್ರದ ಕಳೆದ ಕೆಲವು ಚುನಾವಣೆಗಳ ಚಿತ್ರಣ. ಇನ್ನು ಪಕ್ಕದ ಕಾಸರಗೋಡು, ನಾನು ಈಗಾಗಲೇ ಉಲ್ಲೇಖಿಸಿದ ಹಾಗೆ ನಮ್ಮ sullia ವಿಧಾನಸಭಾ ಕ್ಷೇತ್ರದ ಗಡಿ ಗ್ರಾಮಗಳಿರ್ಬೋದು, ಗಡಿ ಭಾಗಗಳಿರ್ಬೋದು, ಗಡಿ ಊರುಗಳಿರ್ಬೋದು, ದೇಲಂಪಾಡಿ ಇರ್ಬೋದು, ಪಂಜಿಕಲ್ ಇರ್ಬೋದು, ಮುರೂರು ಇರ್ಬೋದು, ಅಡೂರು ಇರ್ಬೋದು, ಅಥವಾ ಬಂದಡ್ಕ ಇರ್ಬೋದು, ಪಾಣತ್ತೂರು ಕಲ್ಲಪ್ಪಳ್ಳಿ ಪ್ರದೇಶ ಇರ್ಬೋದು, ಇದೆಲ್ಲವೂ ಕೂಡ sullia ಮತ್ತು ಕೇರಳವನ್ನು ಒಂದು ಸಂಪರ್ಕಿಸುವಂತಹ ಒಂದು ಗಡಿ ಗ್ರಾಮಗಳು ಅಥವಾ ಗಡಿ ಇದು ಊರುಗಳು. ಈ ಒಂದು ಕ್ಷೇತ್ರ ಇದು ಕಾಸರಗೋಡು ಲೋಕಸಭಾ ಕ್ಷೇತ್ರ. ಈ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ 7 ವಿಧಾನಸಭಾ ಕ್ಷೇತ್ರಗಳಿವೆ. ಇದರಲ್ಲಿ ಎರಡು ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಗಳು ಕೂಡ ಇದರಲ್ಲಿ ಬರ್ತದೆ. ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ, ಕಾಸರಗೋಡು, ಉದುಮ, ಕಾಞಂಗಾಡು ಮತ್ತು ತ್ರಿಕ್ಕರಿಪುರ ಈ ವಿಧಾನಸಭಾ ಕ್ಷೇತ್ರಗಳು ಕಾಸರಗೋಡು ಲೋಕಸಭಾ ಕ್ಷೇತ್ರದೊಂದಿಗೆ ಸೇರಿದರೆ, ಪಕ್ಕದ ಕಣ್ಣೂರು ಜಿಲ್ಲೆಯ ಅದು ಕೂಡ ನಮ್ಮ ಕೊಡಗಿಗೆ ಮತ್ತು ಮೈಸೂರಿಗೆ ಸಂಪರ್ಕವನ್ನು ಬೆಸೆಯುವಂಥದ್ದು ಅಲ್ಲಿಯ ಗಡಿ ಊರುಗಳು. ಕಣ್ಣೂರು ಜಿಲ್ಲೆಯ ಪಯ್ಯನ್ನೂರು ಮತ್ತು ಕಲ್ಲಾಶೇರಿ ವಿಧಾನಸಭಾ ಕ್ಷೇತ್ರ ಅದು ಕೂಡ ಕಾಸರಗೋಡು ಲೋಕಸಭಾ ಕ್ಷೇತ್ರದೊಂದಿಗೆ ಗುರುತಿಸಲ್ಪಡ್ತದೆ. ಹೀಗೆ ಈ 7 ವಿಧಾನಸಭಾ ಕ್ಷೇತ್ರಗಳು ಕಾಸರಗೋಡು ಲೋಕಸಭಾ ಕ್ಷೇತ್ರದೊಂದಿಗೆ ಇದೆ. ಉದುಮ ಮತ್ತು ಕಾಞಂಗಾಡು ವಿಧಾನಸಭಾ ಕ್ಷೇತ್ರಗಳು ವಿಶೇಷವಾಗಿ ಇದು sullia ವಿಧಾನಸಭಾ ಕ್ಷೇತ್ರದ ಗಡಿ ಗ್ರಾಮಗಳಾಗಿವೆ. ಹಾಗಾಗಿ ಈ ವಿಧಾನಸಭಾ ಕ್ಷೇತ್ರಕ್ಕೆ 2 ಕೇರಳದ ಅಂದರೆ ಕಾಸರಗೋಡು ಲೋಕಸಭಾ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರ 2 ಸಂಪರ್ಕವನ್ನು ಇರುವಂಥದ್ದು. ಈ ಲೋಕಸಭಾ ಕ್ಷೇತ್ರದಲ್ಲಿ ಅಂದರೆ ಕಾಸರಗೋಡು ಲೋಕಸಭಾ ಕ್ಷೇತ್ರದಲ್ಲಿ ಅದು ಎಡರಂಗದ ಭದ್ರ ಕೋಟೆಯಾಗಿರ್ತದೆ. ಅದು CPI ಇರ್ಬೋದು, CPM ಇರ್ಬೋದು, ಇವರು ಪಾರಮ್ಯವನ್ನು ಮೆತ್ರ. ಇಲ್ಲಿ 10 ಬಾರಿ CPM ಪಕ್ಷದ ಅಭ್ಯರ್ಥಿಗಳು ಗೆದ್ದು ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ. 2 ಬಾರಿ CPI, ಅದು ಕೂಡ ಎಡರಂಗದ ಒಂದು ಭಾಗ, ಅದು ಅವರು ಅದರ ಪ್ರತಿನಿಧಿಗಳು, ಅದರ ನಾಯಕರು ಸ್ಪರ್ಧೆಯನ್ನು ನಡೆಸಿ ಗೆದ್ದು ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ. 4 ಬಾರಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಕೇರಳಕ್ಕೆ ಹೋಲಿಸಿದರೆ ಅದು UDF ಅಂತ ಕರೆಯಲ್ಪಡ್ತದೆ. ಎಡರಂಗ ಅದು LDF ಅಂತ ಕರೆಯಲ್ಪಡ್ತದೆ. UDF ಅಭ್ಯರ್ಥಿಗಳು ಕೂಡ ಇಲ್ಲಿ 4 ಬಾರಿ ಗೆಲುವನ್ನು ಸಾಧಿಸಿದ್ದಾರೆ. 10 + 2 12 ಬಾರಿ LDF ಇಲ್ಲಿ ಗೆಲುವನ್ನು ಸಾಧಿಸಿದರೆ 4 ಬಾರಿ ಕಾಂಗ್ರೆಸ್ ಅಂದರೆ UDF ನೇತೃತ್ವದ ಒಂದು ಸ್ಪರ್ಧೆ ನಡೆಸಿ ಅವರು ಗೆಲುವನ್ನು ಸಾಧಿಸಿರುವಂಥದ್ದು. ವೀಕ್ಷಕರೇ, ಈ ಕ್ಷೇತ್ರದ ಇತಿಹಾಸವನ್ನು ಗಮನಿಸುವುದಾದರೆ 1957, 1962 ಮತ್ತು 1967ರ ಚುನಾವಣೆಯಲ್ಲಿ ಇಲ್ಲಿ AK Gopalan ಅವರು ಎಡರಂಗದ ಪ್ರಭಾವಿ ನಾಯಕರು. ಆರಂಭದಲ್ಲಿ CPIಯಿಂದ ಒಂದು ಸ್ಪರ್ಧೆಯನ್ನು ನಡೆಸಿದರು. ಆ ಬಳಿಕ CPMನಿಂದ ಸ್ಪರ್ಧೆಯನ್ನು ನಡೆಸಿ ಅವರು ಗೆಲುವನ್ನು ಸಾಧಿಸಿರುವಂಥದ್ದು. 3 ಬಾರಿ ಈ ಕ್ಷೇತ್ರದ ಕಾಸರಗೋಡು ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಅವರು ಕರ್ತವ್ಯವನ್ನು ನಿರ್ವಹಿಸಿದರು. ಇನ್ನು 1971 ಮತ್ತು 1972ರ ಚುನಾವಣೆಗಳಲ್ಲಿ ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸ್ತದೆ. ಕಡನ್ನಪಲ್ಲಿ ರಾಮಚಂದ್ರನ್ ಅವರು ಗೆಲುವನ್ನು ಸಾಧಿಸಿ ಸಂಸತ್ ಪ್ರವೇಶ ಮಾಡ್ತಾರೆ. ಆದರೆ ಅವರು ಈಗ ಎಡರಂಗದೊಂದಿಗೆ ಗುರುತಿಸಲ್ಪಟ್ಟಿದ್ದಾರೆ, ಎಡರಂಗದ ನಾಯಕರಾಗಿದ್ದಾರೆ, ಸಚಿವರಾಗಿ ಕೂಡ ಕೆಲಸವನ್ನು ಮಾಡಿದವರು. 1980ರ ಚುನಾವಣೆಯಲ್ಲಿ ಇದು CPM ಪಾಲಾಗುತ್ತೆ. ರಾಮಣ್ಣ ರೈಯವರು ಕಮ್ಯುನಿಸ್ಟ್ ಪಕ್ಷದ ನಾಯಕರು, ಅವರು ಸಂಸದರಾಗಿರ್ತಾರೆ. 1984ರ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಕಡೆಗೆ ಈ ಕ್ಷೇತ್ರ ಬರ್ತದೆ. I ರಾಮರಯ್ಯವರು ಕಾಂಗ್ರೆಸ್ ನಾಯಕರು, ಅವರು ಗೆಲುವನ್ನು ಸಾಧಿಸಿ MP ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಆ ಬಳಿಕ ನಿರಂತರವಾಗಿ 1984ರ ಚುನಾವಣೆಯ ಬಳಿಕ ನಿರಂತರವಾಗಿ ಆ ಬಳಿಕದ ಎಲ್ಲ ಚುನಾವಣೆಗಳಲ್ಲೂ ಕೂಡ ಈ 84ರಲ್ಲಿ ಇಲ್ಲಿ ಕಾಂಗ್ರೆಸ್ ಅಥವಾ UDF ಗೆಲುವನ್ನು ಸಾಧಿಸಿದರೆ ನಂತರದ ಚುನಾವಣೆಗಳಲ್ಲಿ ಇದು ಭದ್ರ ಕೋಟೆಯಾಗಿರ್ತದೆ. ಎಡರಂಗದ CPM ಅಥವಾ LDF ನೇತೃತ್ವದ ಒಂದು ಅಭ್ಯರ್ಥಿಗಳು ಇಲ್ಲಿ ಗೆಲುವನ್ನು ಸಾಧಿಸ್ತಾರೆ. 1989 ಮತ್ತು 1991ರಲ್ಲಿ ಕಮ್ಯುನಿಸ್ಟ್ ನಾಯಕರಾಗಿರುವಂಥ ರಾಮಣ್ಣ ರೈ ಅವರು ಗೆಲುವನ್ನು ಸಾಧಿಸಿ ಸಂಸತ್ ಪ್ರವೇಶ ಮಾಡ್ತಾರೆ. 1996, 1998 ಮತ್ತು 1999ರ ಚುನಾವಣೆಯಲ್ಲಿ ಟಿ ಗೋವಿಂದನವರು ಕಮ್ಯುನಿಸ್ಟ್ ನಾಯಕರು ಇಲ್ಲಿ ಗೆಲುವನ್ನು ಸಾಧಿಸಿ ಅವರು MP ಆಗಿರ್ತಾರೆ. ಇನ್ನು 2004, 2009 ಮತ್ತು 2014ರ ಚುನಾವಣೆಯಲ್ಲಿ ಮತ್ತೋರ್ವ ಕಮ್ಯುನಿಸ್ಟ್ ಅಗ್ರಗಣ್ಯ ನಾಯಕರಾಗಿರುವಂಥ ಪಿ ಕರುಣಾಕರನ್ ಅವರು 3 ಚುನಾವಣೆಗಳಲ್ಲಿ ಗೆದ್ದು ಅವರು ಈ ಒಂದು ಸಂಸತ್ತನ್ನು ಪ್ರವೇಶ ಮಾಡಿ ಈ ಕ್ಷೇತ್ರದಲ್ಲಿ MP ಆಗಿರ್ತಾರೆ. ಇನ್ನು 2019ರ ಚುನಾವಣೆಯ ವೇಳೆಗೆ ಮತ್ತೆ ಸುದೀರ್ಘ ವರ್ಷದಿಂದ ಎಡರಂಗದ ಕೈಯಲ್ಲಿದ್ದಂಥ ಈ ಕಾಸರಗೋಡು ಲೋಕಸಭಾ ಕ್ಷೇತ್ರ ಅದು ಮತ್ತೆ UDF ಅಥವಾ ಕಾಂಗ್ರೆಸ್ ತೆಕ್ಕೆಗೆ ಬರ್ತದೆ. ಬಹುಶಃ ಆ ಸಂದರ್ಭದಲ್ಲಿ ಒಂದಷ್ಟು ರಾಜಕೀಯವಾದ ಕಾರಣಗಳು, ಧಾರ್ಮಿಕವಾದ ಕಾರಣಗಳು ಚುನಾವಣೆಯ ಮೇಲೆ ಪರಿಣಾಮವನ್ನು ಬೀರಿರುವಂಥದ್ದು. ಆ ಪೆರಿಯದಲ್ಲಿ ನಡೆದಂಥ ಅವಳಿ ಯುವಕರ ಕೊಲೆ ಪ್ರಕರಣ ಏನಿದೆ ಅದರಿಂದಾಗಿ ಇಲ್ಲಿ CPM ಪಾಲಿಗೆ ಬಹಳ ದೊಡ್ಡ ಏಟು, ರಾಜಕೀಯವಾದ ಏಟು ಸಂಭವಿಸುತ್ತೆ. ಜೊತೆಗೆ ಆಗ ನಡೆದಂಥ ಒಂದು ಶಬರಿಮಲೆ ವಿದ್ಯಮಾನಗಳು, ಶಬರಿಮಲೆಗೆ ಮಹಿಳೆಯರ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ಆಗ ನಡೆದಂಥ ವಿದ್ಯಮಾನಗಳು ಏನಿದೆ ಅದು ಕೂಡ ಇಲ್ಲಿ ಎಡರಂಗಕ್ಕೆ ಪಾಲಿಗೆ ಅದೊಂದು ಮುಳುವಾಗಿ ಪರಿಣಮಿಸ್ತದೆ. ಹಾಗಾಗಿ ಕೇರಳ ರಾಜ್ಯದ ಬಹುತೇಕ ಏನು ಆಗ ನಡೆದಂಥ ಚುನಾವಣೆಯ ಸಂದರ್ಭದಲ್ಲಿ ಬಹುತೇಕ ಲೋಕಸಭಾ ಕ್ಷೇತ್ರಗಳು ಅದು ಏನು CPMನಿಂದ ಜಾರಿ ಅದು ಕಾಂಗ್ರೆಸ್ ಕಡೆಗೆ, UDF ಕಡೆಗೆ ಹೋಗುವಂಥ ಸನ್ನಿವೇಶ ನಿರ್ಮಾಣ ಆಯಿತು. ಆ ಸಂದರ್ಭದಲ್ಲಿ ಈ ಕಾಸರಗೋಡು ಲೋಕಸಭಾ ಕ್ಷೇತ್ರ ಕೂಡ ಅಲ್ಲಿ ಕಾಂಗ್ರೆಸ್ ನಾಯಕರಾದ ರಾಜಮೋಹನ್ ಉಣ್ಣಿತ್ತಾನ್ ಅವರು ಗೆಲುವನ್ನು ಸಾಧಿಸ್ತಾರೆ. ಮತ್ತು ಬಹಳ ವರ್ಷ ಏನು ಎಡರಂಗದ ಕೈಯಲ್ಲಿದ್ದಂತಹ ಈ ಕ್ಷೇತ್ರ ಅದು ಕಾಂಗ್ರೆಸ್ ಪಾಲಿಗೆ ಬರುತ್ತದೆ. ಆದರೆ ಆ ಬಳಿಕದ ಚುನಾವಣೆಯಲ್ಲಿ ಮತ್ತೆ ಎರಡನೆಯ ಬಾರಿಗೆ ಇಲ್ಲಿ ರಾಜ್ಯ ಸರ್ಕಾರದ ಚುನಾವಣೆಯಲ್ಲಿ ಮತ್ತೆ LDF ಗೆಲುವನ್ನು ಸಾಧಿಸಿ ಪಿಣರಾಯಿ ವಿಜಯನ್ ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾದ್ದು ಕೂಡ ಇದೆ. ಹಾಗಾಗಿ ಅಲ್ಲಿಯ ಕೇರಳದ ರಾಜಕೀಯ ಕೂಡ ಒಂದು ವಿಶೇಷತೆಗೆ ಕಾರಣ ಆಗಿರುವಂಥದ್ದು. ಈ ಬಾರಿ ಯಾರು ಅಲ್ಲಿ ಗೆಲುವನ್ನು ಸಾಧಿಸ್ತಾರೆ ಎನ್ನುವಂತಹ ಒಂದು ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. 2009ರಲ್ಲಿ ಇಲ್ಲಿ ಕರುಣಾಕರನ್ ಅವರು ಗೆದ್ದಿರುವಂಥದ್ದು 64, ಅಂದರೆ LDFನ ಅಭ್ಯರ್ಥಿ ಕರುಣಾಕರನ್ ಗೆಲುವನ್ನು ಸಾಧಿಸಿರುವಂಥದ್ದು 64,427 ಮತಗಳಲ್ಲಿ. ಆಗ ಕಮ್ಯುನಿಸ್ಟ್ ಪಡೆದ ಮತಗಳು 45%. ಶಹೀದಾ ಕಮಾಲ್ ಅವರು ಹೊರಗಿನಿಂದ ಬಂದಂತಹ ಅಭ್ಯರ್ಥಿ ಕಾಂಗ್ರೆಸ್ UDFನಿಂದ 37% ಮತಗಳನ್ನು ಅವರು ಪಡೀತಾರೆ. ಕೆ ಸುರೇಂದ್ರನ್ ಈಗ ಕೇರಳ BJP ಅಧ್ಯಕ್ಷರಾಗಿದ್ದವರು ಮತ್ತು ಈ ಭಾಗದಲ್ಲೂ ಕೂಡ ಸಾಕಷ್ಟು ಪರಿಚಿತರು. ಅವರು BJPಯಿಂದ ಸ್ಪರ್ಧೆ ನಡೆಸಿದ್ದಾರೆ. 14% ಮತಗಳನ್ನು ಅವರು ಪಡೀತಾರೆ. ಅವರು ಹಿಂದೆ ಮಂಜೇಶ್ವರಂ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಒಂದು ಬಾರಿ ಅತ್ಯಲ್ಪ ಒಂದು ಮತದಿಂದ ಅವರು ಪರಾಭವಗೊಂಡದ್ದು ಕೂಡ ಇದೆ. ವಿಧಾನಸಭಾ ಚುನಾವಣೆಗಳಲ್ಲೂ ಕೂಡ ಸಾಕಷ್ಟು ಬಾರಿ ಅವರು ಸ್ಪರ್ಧೆಯನ್ನು ನಡೆಸಿದವರು. ಇನ್ನು 2014ರ ಚುನಾವಣೆಯಲ್ಲಿ ಮತ್ತೆ ಕರುಣಾಕರನ್ LDF ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರೆ. 6,921 ಮತಗಳ ಅಂತರದಲ್ಲಿ ಅವರು ಗೆಲ್ತಾರೆ. 39% ವೋಟ್ ಶೇರನ್ನು LDF ಅಭ್ಯರ್ಥಿ ಪಡೀತಾರೆ. ಟಿ ಸಿದ್ದಿಕ್ ಅವರು ಕೂಡ ಹೊರಗಿನ ಅಭ್ಯರ್ಥಿ, ಅವರು ಕಾಸರಗೋಡು ಲೋಕಸಭಾ ಕ್ಷೇತ್ರದಿಂದ UDF ಅಭ್ಯರ್ಥಿಯಾಗಿ ಸ್ಪರ್ಧಿಸಿ 38% ಮತಗಳೊಂದಿಗೆ ಅವರು ಮತಗಳನ್ನು ಪಡೀತಾರೆ. ಮತ್ತು ಕೆ ಸುರೇಂದ್ರನ್ BJP ನಾಯಕರು ಸ್ಪರ್ಧೆಯನ್ನು ನಡೆಸ್ತಾರೆ. 17% ಮತಗಳನ್ನು ಅವರು ಪಡೀತಾರೆ. ಸುರೇಂದ್ರನ್ ಈ ಬಾರಿ ಕೂಡ ಸ್ಪರ್ಧೆ ನಡೆಸ್ತಾ ಇರುವಂಥದ್ದು ಅದು ಪಕ್ಕದ ಇನ್ನೊಂದು ಕ್ಷೇತ್ರ ವಯನಾಡು ಕ್ಷೇತ್ರದಲ್ಲಿ. ಅಲ್ಲಿ ಕಾಂಗ್ರೆಸ್ನ ನಾಯಕರಾಗಿರುವಂಥ ರಾಹುಲ್ ಗಾಂಧಿಯವರು ಅಲ್ಲಿ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ಈ ಬಾರಿ BJP ಅಭ್ಯರ್ಥಿಯಾಗಿ ಕೆ ಸುರೇಂದ್ರನ್ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು 2019ರ ಚುನಾವಣೆಯಲ್ಲಿ ಏನು ರಾಜಮೋಹನ್ ಉಣ್ಣಿತ್ತಾನ್ ಅವರು ಕೂಡ ಕಾಸರಗೋಡು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಲ್ಲ, ಹೊರಗಿನ ನಾಯಕರು. ಅವರು ಬಂದು ಸ್ಪರ್ಧೆಯನ್ನು ನಡೆಸಿ ಅವರು 43% ಏನು ಮತಗಳಿಕೆಯೊಂದಿಗೆ, ಅಂದರೆ 40,438 ಮತಗಳ ಅಂತರದಲ್ಲಿ ಅವರು ಗೆಲುವನ್ನು ಸಾಧಿಸ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ CPM ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ನಡೆಸಿದವರು, ಅಂದರೆ LDF ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ನಡೆಸಿದವರು KP Satish ಚಂದ್ರನವರು, ಮಾಜಿ ಶಾಸಕರು, ತ್ರಿಕರಿಪುರ ಕ್ಷೇತ್ರದ ಮಾಜಿ ಶಾಸಕರು. ಅವರು ಪರಾಭವಗೊಳ್ತಾರೆ. ಅವರು 39% ಮತಗಳನ್ನು ಪಡೀತಾರೆ. ಇನ್ನು ಕುಂಟಾರು ರವೀಶ ತಂತ್ರಿಯವರು ಅವರು ಈ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ನಡೆಸ್ತಾರೆ. ಅವರು 16% ಮತವನ್ನು ಪಡೆಯುತ್ತಾರೆ. ಹಾಗಾಗಿ BJP ಅಭ್ಯರ್ಥಿಯಾಗಿ ಕುಂಟಾರು ರವೀಶ ತಂತ್ರಿಯವರು ಈ ಭಾಗದಲ್ಲೂ ಕೂಡ ಸಾಕಷ್ಟು ಪರಿಚಿತರು. ಈ ಹಿಂದೆ ಅವರು ಕೂಡ ಮಂಜೇಶ್ವರ ಏನು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಅವರು ಉಪಚುನಾವಣೆಯಲ್ಲಿ ಸ್ಪರ್ಧೆಯನ್ನು ನಡೆಸಿದವರು. ಹೀಗೆ BJP ಪ್ರತಿ ಚುನಾವಣೆಯಲ್ಲೂ ಕೂಡ ಅವರು ಅಲ್ಲಿ ಸ್ಪರ್ಧೆಯನ್ನು ನಡೆಸ್ತಾ ಇದೆ, ಮತಗಳಿಕೆಯನ್ನು ಹೆಚ್ಚಿಸ್ತಾ ಇದೆ BJP. ಈ ಬಾರಿ ಅಲ್ಲಿ ಯಾವ ರೀತಿಯ ಚಿತ್ರಣ ಇದೆ ಅಂತಂದರೆ, ಅಲ್ಲಿ ಕಾಂಗ್ರೆಸ್ಸಿಂದ ಮತ್ತೆ ಎರಡನೇ ಬಾರಿ ಅದೃಷ್ಟ ಪರೀಕ್ಷೆಗೆ ಕಾಂಗ್ರೆಸ್ ನಾಯಕರಾಗಿರುವಂತಹ ರಾಜಮೋಹನ್ ಉಣ್ಣಿತ್ತಾನವರೇ ಈ ಕಣದಲ್ಲಿದ್ದಾರೆ. ಇನ್ನು CPMನಿಂದ CPMನ ಜಿಲ್ಲಾ ಕಾರ್ಯದರ್ಶಿಯಾಗಿರುವಂಥ ಏನು ಕಮ್ಯುನಿಸ್ಟ್ ನಾಯಕರಾಗಿರುವಂಥ MV Balakrishna master, ನಿವೃತ್ತ ಶಿಕ್ಷಕರು, ಅವರು ಈ ಬಾರಿ LDFನಿಂದ ಕಣದಲ್ಲಿದ್ದಾರೆ. BJPಯಿಂದ ಕನ್ನಡಿಗಳಾಗಿರುವಂತಹ ಅಶ್ವಿನಿ ML ಅವರು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಮೊದಲುಗೊಂಡು ಯುವ ಮೋರ್ಚಾದ ಮೂಲಕ ಬೆಳೆದು ಈ ಬಾರಿ ಅವರು ಏನು BJP ಅಭ್ಯರ್ಥಿಯಾಗಿ ಕಾಸರಗೋಡು ಲೋಕಸಭಾ ಕ್ಷೇತ್ರದಿಂದ ಅವರು ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ. ಬೆಂಗಳೂರಿನವರು, ಅವರು ಮದುವೆಯಾಗಿ ಈ ಕಾಸರಗೋಡು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಮಂಜೇಶ್ವರ ಬಳಿಗೆ ಬಂದವರು. ಅವರು BJPಯಿಂದ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ. ಈ ಬಾರಿ ಕೂಡ ಅಲ್ಲಿ ತ್ರಿಕೋನ ಸ್ಪರ್ಧೆ ಇದೆ. ವೀಕ್ಷಕರೇ, ಇದು sullia ವಿಧಾನಸಭಾ ಕ್ಷೇತ್ರದೊಂದಿಗೆ ಭಾವನಾತ್ಮಕವಾಗಿ ಜೊತೆಗೆ ವಾಣಿಜ್ಯದ ಕಾರಣಕ್ಕೆ, ಬದುಕಿನ ಕಾರಣಕ್ಕೆ ಒಡನಾಟವನ್ನು ಇಟ್ಟುಕೊಂಡಿರುವ ಪಕ್ಕದ ಎರಡು ಲೋಕಸಭಾ ಕ್ಷೇತ್ರಗಳ ಗಡಿ ಗ್ರಾಮಗಳು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ 3 ಗ್ರಾಮಗಳು, ಅದೇ ರೀತಿಯಲ್ಲಿ ಏನು ಕಾಸರಗೋಡು ಲೋಕಸಭಾ ಕ್ಷೇತ್ರದ 5-6 ಗ್ರಾಮಗಳ ಜನರ ಒಂದು ಕುತೂಹಲದ ಕೇಂದ್ರವಾಗಿರುವಂಥದ್ದು ಮತ್ತು ಅಲ್ಲಿ ಯಾವ ರೀತಿ ಈ ಬಾರಿಯ ಚುನಾವಣಾ ಚಿತ್ರಣ ಇದೆ ಮತ್ತು ಗತ ಇತಿಹಾಸ ಯಾವ ರೀತಿಯ ಅಲ್ಲಿಯ ಚುನಾವಣಾ ರಾಜಕೀಯ ಯಾವ ರೀತಿ ಕೆಲಸ ಮಾಡಿತು ಎನ್ನುವುದರ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದೇವೆ. ಮತ್ತೊಂದು ಚುನಾವಣಾ ಕುರುಕ್ಷೇತ್ರದ ಒಂದು ಎಪಿಸೋಡ್ನೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಿರಂತರ ಸುದ್ದಿ ಹಾಗೂ ಅಪ್ಡೇಟ್ಗಳಿಗೆ ನೋಡ್ತಾ ಇರಿ ಸುದ್ದಿ ನ್ಯೂಸ್ ವೆಬ್ಸೈಟ್. ನಮಸ್ತೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.